ಅಮ್ಮ, ಅಮ್ಮ, ನಾನು ಹೇಳಿದ್ನಲ್ಲ ಮೈತ್ರಿ ಅಂತ.
ಓ, ಅವಳೇನ ಇವಳು? ಬಾಮ್ಮ, ಬಾ ಒಳಗಡೆ. ಆ, ನಮಸ್ತೆ ಅಮ್ಮ. ನಮಸ್ತೆ. ಮಹೇಶ, ಒಳಗಡೆ ಕರ್ಕೊಂಬ.
ಬಾ ಮೈತ್ರಿ.
ಮಹೇಶ, ಎಲ್ರನ್ನೂ ಪರಿಚಯ ಮಾಡ್ಕೊಡಪ್ಪ.
ಹಾಂ ಅಮ್ಮ. ಅ, ಮೈತ್ರಿ, ಇವರು ನಮ್ಮ ತಂದೆ, ಇವರು ನಮ್ಮ ತಾಯಿ, ಅವರು ನಮ್ಮ ಸೋದರತ್ತೆ, ಅವ್ನು ನಮ್ಮಣ್ಣ, ಅವ್ರು ನಮ್ಮ ಅತ್ತಿಗೆ. ಇನ್ನು ಇವಳು ಗೊತ್ತಲ್ಲ, ನನ್ನ ತಂಗಿ.
ಆ, ಎಲ್ರಿಗೂ ನಮಸ್ತೆ.
ಮಹೇಶ, ನಮ್ಮ ಪರಿಚಯ ಎಲ್ಲ ಮಾಡಿಕೊಟ್ಟೆ, ಈ ಹುಡುಗಿ ಯಾರು ಅದನ್ನು ಹೇಳಲೇ ಇಲ್ವಲ್ಲ ನೀನು?
ಅ, ಅತ್ತೆ, ಇವಳ ಹೆಸರು ಮೈತ್ರಿ ಅಂತ. ನಾವಿಬ್ಬರು ಒಂದೇ ಆಫೀಸಲ್ಲಿ ಕೆಲಸ ಮಾಡ್ತೀವಿ. ಇವಳು ನಮ್ಮ ಆಫೀಸಲ್ಲೇ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾಳೆ. ನಾವಿಬ್ಬರು ಒಬ್ರಿಗೊಬ್ರು ತುಂಬಾ ಇಷ್ಟಪಟ್ಟಿದ್ದೀವಿ. ಅ, ಇದ್ರ ಬಗ್ಗೆ ಎಲ್ಲ ನಾನು ಅಮ್ಮನ ಹತ್ರ ಆಲ್ರೆಡಿ ಮಾತಾಡಿದ್ದೀನಿ. ಹುಡುಗಿನ ಒಂದ್ಸರಿ ನಿಮಗೆಲ್ಲ ತೋರ್ಸೋಣ ಅಂತ ಕರ್ಕೊಂಡು ಬಂದೆ. ಈಗ ನಿಮ್ಮ ಅಭಿಪ್ರಾಯಗಳನ್ನು ನೀವೇ ಹೇಳಬೇಕು. ನಿಮ್ಮ ತಂದೆ ಏನು ಕೆಲಸ ಮಾಡ್ಕೊಂಡಿದ್ದಾರಮ್ಮ?
ಅವರು ಒಬ್ಬರು ದೊಡ್ಡ ಬಿಸ್ನೆಸ್ ಮ್ಯಾನು. ಅಮ್ಮ ಮುಂಚೆ ಟೀಚರ್ ಆಗಿ ವರ್ಕ್ ಮಾಡ್ತಿದ್ರು, ಈಗ ಮನೇಲೇ ಇದ್ದಾರೆ. ನಾನೊಬ್ಳೇ ಮಗಳು.
ಮಹೇಶ, ನೀನೊಂದು ಹುಡುಗಿನ ಲವ್ ಮಾಡ್ತಿದ್ಯಾ ಅಂತ ಅಮ್ಮ ನನಗೆ ಮುಂಚೆನೇ ಎಲ್ಲ ವಿಷಯ ಹೇಳಿದರು. ನಾನು ಅನ್ಕೊಂಡಿದ್ದೆ ಒಂದಿನ ಹುಡುಗಿನ ನಮ್ಮ ಮನೆಗೆ ಕರ್ಕೊಂಡು ಬಾ ಅಂತ ಹೇಳೋಣ ಅಂತ. ಯಾಕಂದರೆ ನಮ್ಮದು ಜಾಯಿಂಟ್ ಫ್ಯಾಮಿಲಿ. ಈಗಿನ ಹೆಣ್ಮಕ್ಳೆಲ್ಲ ಇಬ್ಬರೇ ಇರಬೇಕು ಅಂತ ಇಷ್ಟಪಡ್ತಾರೆ. ನಮಗೆ ಈ ಮದುವೆಯಿಂದ ಯಾವುದೇ ಅಡ್ಡಿ ಇಲ್ಲ, ಅಭ್ಯಂತರ ಇಲ್ಲ. ನೀನು ನಮ್ಮ ಎಲ್ಲರ ಜೊತೆ ಹೊಂದ್ಕೊಂಡು ಹೋಗ್ತೀನಿ, ಇರ್ತೀನಿ ಅನ್ನೋದಾದರೆ ಧಾರಾಳವಾಗಿ ನಮ್ಮ ಮಹೇಶನ್ನ ಮದುವೆ ಮಾಡ್ಕೋಬೋದು. ನಿಮ್ಮಪ್ಪ ಅಮ್ಮನ ಹತ್ರನೂ ಮಾತಾಡು, ಒಂದು ಒಳ್ಳೆ ನಿರ್ಧಾರಕ್ಕೆ ಬರೋಣ. ಏನಂತೀಯಪ್ಪ ಮಹೇಶ?
ನಮ್ಮಪ್ಪ ಅಮ್ಮಂದು ಏನಿಲ್ಲ, ಹುಡುಗನ ಮನೇಲೂ ಎಲ್ಲ ಒಪ್ಪಿದ್ರೆ ನಮ್ದು ಏನಿಲ್ಲ ಅಂತ ಅವರು ಹೇಳಿದ್ದಾರೆ. ಸರಿ, ಹಾಗಾದ್ರೆ ಮತ್ತಿನ್ ಯಾಕೆ ತಡ? ಒಂದ್ ದಿವಸ ನಿಮ್ಮ ತಂದೆ ತಾಯಿ ನಮ್ಮ ಮನೆಗೆ ಬರಲಿ, ನಮ್ಮ ಮನೆ ಎಲ್ಲ ನೋಡ್ಲಿ, ಎಲ್ಲ ಒಪ್ಪಿಗೆ ಆದ್ರೆ ಆದಷ್ಟು ಬೇಗ ಮದುವೆ ಮಾಡ್ಬಿಡೋಣ. ಸರಿ, ಹಾಗಾದ್ರೆ ನಾನು ಈಗಲೇ ಹೋಗಿ ನಮ್ಮ ತಂದೆ ತಾಯಿ ಹತ್ರ ಮಾತಾಡ್ತೀನಿ. ನಾನು ನಿನ್ ಬರ್ತೀನಿ.
ಮಹೇಶ, ಹುಡುಗಿ ತುಂಬ ಚೆನ್ನಾಗಿದ್ದಾಳೆ ಕಣ.
ಅದಕ್ಕೆ ಅಲ್ವಾ ಅತ್ತೆ ಅಣ್ಣ ಲವ್ ಮಾಡಿರೋದು? ಚೆನ್ನಾಗಿರ್ಲಿಲ್ಲ ಅಂದಿದ್ರೆ ತಿರ್ಗೂ ನೋಡ್ತಿರ್ಲಿಲ್ಲ.
ಸಾಕು ಸುಮ್ಮನಿರೆ. ಓಹೋ, ಇವಳಿಗೆ ಲವ್ ಬಗ್ಗೆ ಭಾರಿ ಗೊತ್ತು.
ನಾನೀಗಾಗಲೇ ಲವ್ ಅನ್ನೋ ಸಮುದ್ರದಲ್ಲಿ ಈಜಾಡಿ ತೇಲಾಡಿ ಮುಳುಗಾಗೋ ಸ್ಟೇಜ್ಗೂ ಬಂದಿದ್ದೀನಿ ಅಣ್ಣ. ಆದರೆ ಅದು ಯಾರಿಗೂ ಗೊತ್ತಿಲ್ಲ ಅಷ್ಟೆ.
ಭೂಮಿ, ನೀನು ಏನು ಯೋಚನೆ ಮಾಡ್ತಿದ್ಯಾ ಅಂತ ನನಗೆ ಚೆನ್ನಾಗಿ ಗೊತ್ತು.
ರೀ, ನಾನು ಹೀಗೆ ಕೇಳ್ತಾ ಇದ್ದೀನಿ ಅಂತ ತಪ್ಪು ತಿಳ್ಕೊಬೇಡಿ. ನಿನ್ನೆ ನೋಡಿದ್ರೆ ಅ, ನಾವಿಬ್ರು ಆ ರೂಮಲ್ಲಿ ಮಲಗಿದ್ವಿ, ಇವತ್ತು ನೋಡಿದ್ರೆ ಈ ರೂಮಿಗೆ ಯಾಕೆ ಬಂದಿದ್ದೀರಾ?
ಅದು ನನ್ನ ತಮ್ಮನ ರೂಮು. ಅಮ್ಮ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಬೇಕಿತ್ತಲ್ಲ, ಹಾಗಾಗಿ ದೊಡ್ಡ ರೂಮೇ ಇರಲಿ ಅಂತ ನನ್ನನ್ನು ಅಲ್ಲೇ ಮಲ್ಕೊಳಕ್ಕೆ ಹೇಳಿದರು. ಆದರೆ ಎಷ್ಟು ದಿನ ಅಂತ ನಾವು ಆ ರೂಮಲ್ಲಿ ಇರೋಕ್ಕಾಗತ್ತೆ? ಇದು ನನ್ನ ರೂಮು, ಅದಕ್ಕೆ ನಾನು ಇಲ್ಲಿಗೆ ಬಂದೆ.
ಹೌದಾ? ಅದು ಮಹೇಶನ್ ರೂಮ್ ಅಂತ ನನಗೆ ಗೊತ್ತಿರಲಿಲ್ಲ. ಈ ರೂಮು ಚೆನ್ನಾಗೇ ಇದೆ. ರೂಮು ಚಿಕ್ಕದಾದ್ರೇನು ದೊಡ್ಡದಾದ್ರೇನು, ನಮ್ಮಿಬ್ಬರ ಮನಸ್ಸು ಒಂದಾಗಬೇಕು ಅಷ್ಟೇ.
ಇವಳು ಈ ಥರ ಮಾತಾಡ್ದಾಗಲೆಲ್ಲ ನನಗೆ ರಚನಾನೇ ನೆನಪಾಗ್ತಾಳೆ. ನನಗೆ ಈಗಲೇ ರಚನೆ ನೋಡಬೇಕು ಅಂತ ಅನ್ನಿಸ್ತಾ ಇದೆ. ಏನು ಮಾಡೋದು?
ಅ, ರೀ ರೀ ಯಾಕ್ರಿ, ಏನಾಯ್ತು? ಏನೋ ಯೋಚನೆ ಮಾಡ್ತಿದ್ದೀರಾ?
ಅದು ಇವತ್ತು ನಮ್ಮ ಅಂಗಡಿಗೆ ಒಬ್ರು ಬಂದಿದ್ರು, ಅವ್ರ ಸಿಮ್ ಹಾಳಾಗಿತ್ತು. ಅದಕ್ಕೆ ನಾನಂದೆ ಅದೇ ನಂಬರ್ ಸಿಮ್ನ ರೆಡಿ ಮಾಡಿ ನಿಮಗೆ ಮನೆಗೆ ತಲುಪಿಸ್ತೀನಿ ಅಂತ ಹೇಳಿದ್ದೆ. ಅದು ಇವಾಗ ನೆನಪಾಯಿತು. ಅದಕ್ಕೆ ಹೋಗಿ ಕೊಟ್ಟು ಬರೋಣ ಏನು ಅಂತ ಯೋಚನೆ ಮಾಡ್ತಾ ಇದ್ದೆ.
ಅ, ಇಷ್ಟೊತ್ನಲ್ಲ, ಬೆಳಗ್ಗೆ ಕೊಡಿ.
ಪಾಪ ಅವರು ಇವತ್ತು ಸಂಜೆನೇ ಬೇಕು ಅಂತ ಹೇಳಿದರು. ಆದರೆ ಮಹೇಶ ಅವನ ಹುಡುಗಿನ ಕರ್ಕೊಂಡು ಬಂದಿದ್ನಲ್ಲ, ಎಲ್ಲರೂ ಮಾತಾಡ್ತಿದ್ವಲ್ಲ, ಹಾಗಾಗಿ ನನಗೆ ಈ ವಿಷಯ ಮರ್ತೇ ಹೋಗಿತ್ತು. ಒಂದು ಅರ್ಧ ಗಂಟೆ ಕೊಟ್ಬಿಟ್ಟು ಬಂದ್ಬಿಡ್ತೀನಿ, ನೀನು ಮಲಗಿರು ಸರಿನಾ?
ರೀ, ಇಷ್ಟೊತ್ತಿನಲ್ಲಿ ಒಬ್ಬರೇ ಯಾಕೆ ಹೋಗ್ತೀರಾ? ನಡೀರಿ, ನಾನು ನಿಮ್ಮ ಜೊತೆ ಬರ್ತೀನಿ. ಒಂದು ವಾಕ್ ಆದಂಗೆ ಆಗುತ್ತೆ.
ಆ ಬೇಡ ಬೇಡ ಸೌಭಾಗ್ಯ, ನೀನು ಆರಾಮಾಗಿ ಮಲಗಿರು. ಒಂದು ಅರ್ಧ ಗಂಟೆ ಹೀಗೋಗಿ ಹೀಗೆ ಬರ್ತೀನಿ.
ಸರಿ ರೀ.
ಸೌಭಾಗ್ಯ, ಅಮ್ಮ ಕೇಳಿದ್ರೆ ಮಲಗಿದ್ದಾರೆ ಅಂತ ಹೇಳು. ನಾನು ಹಿತ್ಲ ಕಡೆ ಬಾಗಿಲಿಂದ ಹೋಗ್ತೀನಿ. ಮುಂದ್ಗಡೆ ಬಾಗಿಲಿಂದ ಹೋದರೆ ಯಾರಾದರೂ ಒಬ್ಬರು ನೋಡ್ತಾರೆ, ಸುಮ್ಮನೆ ಇಷ್ಟೊತ್ತಿನಲ್ಲಿ ಯಾಕೆ ಅದು ಇದು ಅಂತ ಹೇಳ್ತಾರೆ. ನಿನ್ನನ್ನು ಯಾರಾದರೂ ಕೇಳಿದ್ರೆ ಮಲಗಿದ್ದಾರೆ ಅಂತ ಹೇಳ್ಬಿಡು. ಯಾಕಂದರೆ ನಮ್ಮ ಬೆಡ್ರೂಮ್ ಒಳಗಡೆ ಯಾರೂ ಇವಾಗ ಸೀದಾ ಬರಲ್ಲ. ಮುಂಚೆ ಆದರೆ ಬರ್ತಿದ್ರು, <laughs> ಈಗ ಮದುವೆ ಆಗಿದೆಯಲ್ಲ, ಹಾಗಾಗಿ ಸಡನ್ನಾಗಿ ಯಾರೂ ಬರಲ್ಲ.
ಸರಿ ಆಯ್ತು. ಲೋಕೇಶ ಹೆಂಡತಿಗೆ ಏನೋ ಒಂದು ನೆಪ ಹೇಳಿ ಸೀದಾ ರಚನಾ ಹತ್ರ ಹೋಗ್ತಾನೆ. ಅಲ್ಲ, ಇವರಿಗೆ ಮದುವೆ, ಸಂಸಾರ ಇದ್ರ ಬಗ್ಗೆ ಆಸಕ್ತಿನೇ ಇಲ್ವಾ ಅಂತ ನಿನ್ನೆಗಿಂತ ಇವತ್ತೊಂದು ಸ್ವಲ್ಪ ಮಾತಾಡಿದ್ರು ಅಂದ್ಬಿಟ್ರೆ ಏನಪ್ಪ, ನನಗಂತೂ ಒಂದು ಅರ್ಥ ಆಗ್ತಾ ಇಲ್ಲ. ಸೌಭಾಗ್ಯ ಲೋಕಿಗೋಸ್ಕರ ಕಾದು ಕಾದು ಕೊನೆಗೆ ನಿದ್ದೆ ಮಾಡ್ಬಿಡ್ತಾಳೆ.
ಸೀತಾ, ಸೀತಾ,
ಏನ್ರಿ?
ಸೀತಾ, ಪೇಟೆಲಿ ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ ನೋಡು, ದಿನಕರ್ ಅಂತ. ಅದೇ ಅವ್ನ ತಂಗಿ ನೋಡಕ್ ಆಗಾಗ ಬರ್ತಾ ಇರ್ತಾನಲ್ಲ ಇಲ್ಲಿಗೆ.
ಹಾ, ನಮ್ಮನೆಗೂ ಒಂದ್ಸರಿ ಬಂದಿದ್ರಲ್ವಾ?
ಹ್ಞೂ, ಅವನೇ. ಅವನಿಗೆ ಗೊತ್ತಿರೋರೊಬ್ರು ಇದಾರಂತೆ. ಅವ್ರ ಮಗ ತುಂಬ ಚೆನ್ನಾಗಿದ್ದಾನಂತೆ. ನಮ್ಮ ಭೂಮಿಗೆ ಒಳ್ಳೆ ಜೋಡಿ ಅಂತ ಕಣೆ. ಹುಡ್ಗ ಪ್ರೈವೇಟ್ ಕೆಲಸದಲ್ಲಿರೋದು, ಆದರೂ ಮನೆ ಕಡೆ ಚೆನ್ನಾಗಿದ್ದಾರೆ ಅಂತ ಹೇಳ್ದ.
ಹೌದಾ? ಹಾಗಾದ್ರೆ ಮೈತ್ರಿ ಅವ್ರ ಅಪ್ಪ ಅಮ್ಮಂಗೆ ಬರಕ್ ಹೇಳ್ಬಿಟ್ಟು ಬೇಗ ಮದ್ವೆ ಫಿಕ್ಸ್ ಮಾಡಿ ಮಹೇಶನ್ ಮದ್ವೆ ಮುಗಿಸ್ಬಿಡೋಣ. ಆಮೇಲೆ ಭೂಮಿ ಮದ್ವೆ ವಿಚಾರ.
ಹೌದು ಕಣೆ. ಸರಿ, ಹಾಗಾದ್ರೆ ನಾನು ಅವನಿಗೆ ಹೇಳ್ತೀನಿ, ನನ್ನ ಎರಡನೇ ಮಗನ ಮದುವೆ ಆದ ತಕ್ಷಣ ಅ, ನೀನು ಹುಡುಗನ್ನ ಕರ್ಕೊಂಬಂದ್ಬಿಡು ಅಂತ.
ರೀ, ನೀವು ಭೂಮಿಕಾ ಹತ್ರ ಈಗಲೇ ಮದ್ವೆ ವಿಷಯ ಮಾತಾಡಕ್ ಹೋಗ್ಬೇಡಿ. ಸುಮ್ಮನೆ ಅವಳು ಅದನ್ನೇ ಮನ್ಸಿಗೆ ಹಚ್ಕೊಂಡು ಆಮೇಲೆ ಆ, ಮಹೇಶನ್ ಮದ್ವೆಲೂ ಖುಷಿ ಖುಷಿಯಾಗಿರಲ್ಲ.
ಆಯ್ತು ಸೀತಾ, ನಿನಗೆ ಯಾವಾಗ ಈ ಮಿ- ವಿಚಾರನ ನಿನ್ನ ಮಗಳಿಗೆ ಹೇಳಬೇಕು ಅನ್ಸುತ್ತೋ ಆವಾಗಲೇ ಹೇಳು, ಸರಿನಾ?
<laughs> ಸರಿ. ಹೀಗೆ ಸ್ವಲ್ಪ ದಿನಗಳು ಕಳೆಯುತ್ತೆ. ಇದ್ರ ಮಧ್ಯ ಮೈತ್ರಿ ಅವ್ರ ತಂದೆ ತಾಯಿ ಮಹೇಶ್ ಅವ್ರ ಮನೆಗೆ ಬಂದು ಎಲ್ಲ ಮಾತುಕತೆ ಮಾಡಿ ಮದ್ವೆ ಡೇಟ್ನ ಫಿಕ್ಸ್ ಮಾಡ್ಕೊಂಡು ಹೋಗಿರ್ತಾರೆ. ಸೌಭಾಗ್ಯ, <laughs> ಏನ್ ಯೋಚನೆ ಮಾಡ್ತಿದ್ದೆ? ಅತ್ತೆ, ಅ, ನಮ್ಮಮ್ಮನ್ನ ನೋಡ್ಬೇಕು ಅಂತ ಅನ್ನಿಸ್ತಾ ಇದೆ. <laughs> ನಾನು ಅದೇ ವಿಚಾರ ಮಾತಾಡೋಣ ಅಂತ ಬಂದೆ. ನೀನು ಮದ್ವೆ ಆದಾಗ್ಲಿಂದ ನಿಮ್ಮ ಮನೆಗೆ ಹೋಗೇ ಇಲ್ಲ ಅಲ್ವಾ? ಒಂದು ಕೆಲಸ ಮಾಡು, ನೀನು ಲೋಕೇಶ ಇಬ್ರು ಹೋಗಿ ಒಂದ್ ಎರಡು ಮೂರು ದಿನ ಅಲ್ಲಿದ್ದು ಬರ್ತಾ ನಿಮ್ಮಮ್ಮನ ಜೊತೆಲಿ ಕರ್ಕೊಂಡು ಬನ್ನಿ. ಹೇಗೂ ಮಹೇಶನ್ ಮದ್ವೆ ಫಿಕ್ಸ್ ಮಾಡಿದೀವಲ್ಲ, ಅವರು ಸ್ವಲ್ಪ ದಿನ ಇಲ್ಲೇ ಇರ್ಲಿ. ಸರಿ ಅತ್ತೆ, ನನಗಂತೂ ಈ ವಿಷಯ ಕೇಳಿ ತುಂಬಾ ಖುಷಿ ಆಗ್ತಿದೆ. ಅತ್ತೆ, ನೀವೇ ಇವ್ರ ಹತ್ರ ಈ ವಿಚಾರ ಮಾತಾಡಿ. <laughs> ಸರಿ. ಲೋಕೇಶ, ಲೋಕೇಶ.
ಏನಮ್ಮ?
ಆ ಲೋಕೇಶ, ಇವತ್ತು ನೀನು ಸೌಭಾಗ್ಯ ಇಬ್ರು ನಿಮ್ಮ ಅತ್ತೆ ಮನೆಗೆ ಹೋಗಿ ಬನ್ನಿ. ಒಂದ್ ಎರಡು ಮೂರು ದಿನ ಅಲ್ಲೇ ಇದ್ದು ಬರ್ತಾ ನಿಮ್ಮ ಅತ್ತೆನೂ ಜೊತೆಲಿ ಕರ್ಕೊಂಡು ಬನ್ನಿ. ಹೇಗೂ ಮಹೇಶನ್ ಮದ್ವೆ ಹತ್ರ ಬಂತಲ್ಲ, ಅವರು ಇಲ್ಲೇ ಇರ್ಲಿ.
ಅಯ್ಯೋ, ನಾನು ಅಲ್ಲಿಗೇನಾದ್ರೂ ಹೋದ್ರೆ ರಚನಾನ ಮೀಟ್ ಮಾಡೋಕ್ಕೆ ಆಗಲ್ವಲ್ಲ. ಇಲ್ಲ ಇಲ್ಲ, ಏನೋ ಒಂದು ನೆಪ ಹೇಳಿ ತಪ್ಪಿಸ್ಕೋಬೇಕು. ಇಲ್ಲ ಅಮ್ಮ, ಆಗಲ್ಲ. ಮತ್ತೆ ನಾನು ಶಾಪ್ಗೆ ರಜೆ ಹಾಕೋಕ್ಕಾಗಲ್ಲ. ಹೀಗೆ ನಾನು ಪದೇ ಪದೇ ರಜೆ ತಗೊಳ್ತಾ ಇದ್ರೆ ಅವ್ರು ನನ್ನ ತೆಗ್ದಾಕ್ಬಿಡ್ತಾರಷ್ಟೇ.
ಏನಾಗಲ್ಲ ಕಣ, ಬೇಕಿದ್ರೆ ನಾನೇ ಬಂದು ನಿಮ್ಮ ಓನರ್ ಹತ್ರ ಮಾತಾಡ್ತೀನಿ.
ಬೇಡ ಬೇಡ, ಅ, ಸರಿ ಬಿಡು, ನೋಡೋಣ.
ಸೌಭಾಗ್ಯ, ಹೋಗಮ್ಮ, ಬೇಗ ಬೇಗ ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊ. ಸರಿ ಅತ್ತೆ. ನೀನೇನೋ ಯೋಚನೆ ಮಾಡ್ತಾ ನಿಂತಿದ್ಯಾ? ಬೇಗ ಫೋನ್ ಮಾಡ್ಬಿಟ್ಟು ಒಂದ್ ಎರಡು ಮೂರು ದಿನ ನಾನು ಅಂಗಡಿಗೆ ಬರೋಕ್ಕಾಗಲ್ಲ ಅಂತ ಹೇಳು.
ಆ ಸರಿ ಅಮ್ಮ. ಅಯ್ಯೋ, ಅಂಗಡಿದ್ ಹೇಗೋ ಆಗುತ್ತೆ, ಆದ್ರೆ ರಚನಾನ ಮೀಟ್ ಮಾಡೋಕೆ ಆಗಲ್ವಲ್ಲ.
ಹಲೋ.
ಹಲೋ ರಚನಾ, ನಾನು ಲೋಕಿ ಮಾತಾಡ್ತಿರೋದು.
ಓ ಲೋಕಿ, ಹೇಳು. ಇದೇನಪ್ಪ ಇವತ್ತು ಇಷ್ಟು ಬೇಗ ಫೋನು? ದಿನ ಸಂಜೆ ಫೋನ್ ಬರ್ತಾ ಇತ್ತು.
ಅ- ಅದು ಅ, ರಚನಾ, ನನಗೆ ಇವತ್ತು ಸಂಜೆ ನೀನೆಲ್ಲಾದರೂ ಹೊರಗಡೆನೆ ಸಿಗ್ತೀಯಾ? ಯಾಕಂದ್ರೆ ನಮ್ಮಮ್ಮ ನನ್ನ ಒಂದು ಎರಡು ಮೂರು ದಿನ ನಿನ್ನ ಹೆಂಡತಿ ಜೊತೆ ಅತ್ತೆ ಮನೇಲಿ ಇದ್ಬಾ ಅಂತ ಕಳಿಸ್ತಿದ್ದಾರೆ. ನಿನ್ನ ಎರಡು ಮೂರು ದಿನ ಮೀಟ್ ಮಾಡೋಕ್ಕಾಗಲ್ಲ, ಅದಕ್ಕೆ ನಾನು ಎಲ್ಲಿ ಹೇಳ್ತೀನೋ ಅಲ್ಲಿಗೆ ಬರ್ತೀಯಾ?
ಓಹೋ, ನೀನು ಎಲ್ಲಿ ಹೇಳ್ತೀಯೋ ಅಲ್ಲಿಗೆ ಬರ್ಬೇಕಾ? ನನ್ನ ಏನು ಅಂತ ಅನ್ಕೊಂಡಿದ್ಯಾ ಲೋಕಿ? ನೀನು ಎಲ್ಲಾದರೂ ಹಾಳಾಗೋಗು, ನನಗೇನು? ನೋಡು, ಪದೇ ಪದೇ ಫೋನ್ ಮಾಡಿ ಡಿಸ್ಟರ್ಬ್ ಮಾಡಬೇಡ. ಬೇಕು ಅನ್ಸಿದ್ರೆ ಬರ್ಬೋದು, ಇಲ್ಲ ಅನ್ಸಿದ್ರೆ ಅಲ್ಲೇ ಇರ್ಬೋದು. ಬಾಯ್.
ನನಗೆ ನೀನು ಬೇಕು ರಚನಾ, ಆದರೆ ಏನು ಮಾಡಲಿ?
ಲೋಕೇಶನ್ಗೆ ಬೇರೆ ದಾರಿನೇ ಇರಲ್ಲ. ಅವನು ಅನಿವಾರ್ಯವಾಗಿ ಅವನ ಹೆಂಡತಿ ಜೊತೆ ಅವ್ರ ಅತ್ತೆ ಮನೆಗೆ ಹೋಗ್ತಾನೆ. ಮಗಳು ಅಳಿಯನ್ನ ನೋಡಿ ಸೌಭಾಗ್ಯ ಅವರಮ್ಮಂಗೆ ತುಂಬಾನೇ ಖುಷಿ ಆಗುತ್ತೆ. ಸೌಭಾಗ್ಯ, ಈ ಡ್ರೆಸ್ಸಲ್ಲಿ ನೀನು ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ಯಾ ಗೊತ್ತಾ? ನನಗೂ ಆಸೆ ಇತ್ತು ಈ ಥರ ಡ್ರೆಸ್ ಎಲ್ಲ ನಿನಗೆ ತೆಕ್ಕೊಡ್ಬೇಕು, ನೀನು ಹಾಕೊಂಡಾಗ ಕಣ್ತುಂಬ ನೋಡಬೇಕು ಅಂತ. ಆದರೆ ಏನು ಮಾಡೋದು, ನಾವು ಅಷ್ಟೊಂದು ಕೇಳ್ಕೊಂಡು ಬಂದಿಲ್ವಲ್ಲ. ಹೋಗ್ಲಿ ಬಿಡು, ಹೇಗೋ ಒಟ್ನಲ್ಲಿ ಈ ಡ್ರೆಸ್ಸಲ್ಲಿ ನೀನು ತುಂಬ ಮುದ್ದಾಗಿ ಕಾಣಿಸ್ತಿದ್ಯಾ. Thanks ಅಮ್ಮ, ಈ ಡ್ರೆಸ್ ಸೆಲೆಕ್ಟ್ ಮಾಡಿದ್ದು ಇವರೇ, ನಿನಗೆ ಮುದ್ದಾಗಿ ಕಾಣಿಸುತ್ತೆ, ಇದನ್ನೇ ತಗೋ ಅಂತ. ಹಾಗಾಗಿ ನಾನು ತಗೊಂಡೆ. ಸೌಭಾಗ್ಯ ತನ್ನ ತಾಯಿ ಇಷ್ಟೊಂದು ಖುಷಿಯಾಗಿರೋದನ್ನ ಯಾವತ್ತೂ ನೋಡಿರಲ್ಲ. ಆದ್ರಿಂದ ಬೇಕು ಅಂತಾನೆ ತನ್ನ ತಾಯಿಗೆ ಸುಳ್ಳು ಹೇಳ್ತಾಳೆ. ನಿಜ ಗೊತ್ತಾದ್ರೆ ಅವ್ರ ತಾಯಿ ಬೇಜಾರು ಮಾಡ್ಕೋತಾರೆ ಅಂತ ಅವಳಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಅಷ್ಟಕ್ಕೂ ಸೌಭಾಗ್ಯಂಗೆ ಅವರತ್ತೆ ಇದೇ ಡ್ರೆಸ್ ಹಾಕೊಂಡೋಗು, ನಿಮ್ಮ ಅಮ್ಮಂಗೆ ಖುಷಿ ಆಗುತ್ತೆ ಅಂತ ಹೇಳಿದ್ರಿಂದ ಅವಳು ಈ ಡ್ರೆಸ್ನ ಹಾಕೊಂಡ್ಬರ್ತಾಳೆ. ಇದು ಯಾವುದ್ರ ಬಗ್ಗೆನೂ ಲೋಕೇಶ್ಗೆ ಏನು ಗೊತ್ತೇ ಇರಲ್ಲ. ಸರಿ, ಇಬ್ರು ಹೋಗಿ ಕೈಕಾಲು ತೊಳ್ಕೊಂಡು ಬನ್ನಿ, ಊಟಕ್ಕೆ ಬಡಿಸ್ತೀನಿ.
ಅಯ್ಯೋ ದೇವ್ರೆ, ಇಲ್ಲಿ ಬಂದು ಸಿಕ್ಕಾಕೊಂಡಲ್ಲಪ್ಪ. ಅಲ್ಲಿದ್ರೆ ಏನೋ ಒಂದು ನೆಪ ಹೇಳಿ ತಪ್ಪಿಸ್ಕೋತಾ ಇದ್ದೆ. ಏನು ಮಾಡೋದೀಗ?
ರೀ, ಅಲ್ಲಾದ್ರೆ ಕೆಲ್ಸಕ್ಕೆ ಹೋಗಿ ಮನೆಗೆ ತಡವಾಗಿ ಬರ್ತಿದ್ರಿ, ಇಲ್ಲಿ ನಿಮ್ಗೊಬ್ರಿಗೆ ಬೋರ್ ಅನ್ಸುತ್ತಲ್ವಾ?
ಅನ್ಸೋದೇನು, ತುಂಬ ಬೋರ್ ಆಗ್ತಿದೆ. ಇವಳು ಯಾಕೆ ನನ್ನೇ ಒಂಥರ ನೋಡ್ತಾ ಇದ್ದಾಳಲ್ಲ? ಅ, ಸೌಭಾಗ್ಯ, ಯಾಕೆ ಯಾಕೆ ಆ ರೀತಿ ನೋಡ್ತಿದ್ಯಾ?
ಏನಿಲ್ಲ, ನಿಮಗೆ ಮದ್ವೆ, ಸಂಸಾರ ಇದು ಯಾವುದ್ರ ಬಗ್ಗೆನೂ ಇಂಟ್ರೆಸ್ಟ್ ಇಲ್ವಾ?
ಅದು ಅ- ಅದು ಅಲ್ಲ ಕಣೆ, ಇಂಥ ಟೈಮಲ್ಲಿ ಏನೇನೋ ಕೇಳ್ತೀಯಲ್ಲ, ನನಗೆ ಕಣ್ಣು ಎಳ್ಕೊಂಡು ಹೋಗ್ತಾ ಇದೆ, ನಿದ್ದೆ ಬರ್ತಾ ಇದೆ. ಪ್ಲೀಸ್ ನಾನು ನಿದ್ದೆ ಮಾಡೋಕೆ ಬಿಡ.
ಸರಿ, ಮಲ್ಕೊಳ್ಳಿ. ಅರೇ, ನಾನು ಇಲ್ಲಿರೋವರೆಗೂ ನಮ್ಮ ಅಮ್ಮನ ಜೊತೆನೇ ಮಲ್ಕೋತೀನಿ. ಈ ಮಾತು ಕೇಳಿದ ತಕ್ಷಣ ಲೋಕಿಗೆ ತುಂಬಾನೇ ಖುಷಿ ಆಗುತ್ತೆ.
ನಾನು ಅದನ್ನೇ ಹೇಳೋಣ ಅಂತ ಅನ್ಕೊಂಡಿದ್ದೆ. ನಾನು ನೀನು ಮನೆಗೆ ಹೋದ್ಮೇಲೆ ಮಲ್ಕೊಳ್ಳೋದಿತ್ತ ಇದೆ, ಆದರೆ ಇಲ್ಲಿರೋಷ್ಟು ದಿನ ನಿಮ್ಮ ತಾಯಿ ಜೊತೆ ನೀನು ಮಲ್ಕೋ, ಆಗ ಅವರಿಗೂ ಖುಷಿ ಆಗುತ್ತೆ, ನಿನಗೂ ಖುಷಿ ಆಗುತ್ತೆ, ಅಮ್ಮನ ಪಕ್ಕ ಮಲ್ಗಿದ್ದೀನಿ ಅಂತ ಅಲ್ವಾ? ಸರಿ, ನೀನು ಹೊರಡು.
ನನಗೆ ಗೊತ್ತು ರೀ, ನೀವು ಯಾಕೆ ಇಷ್ಟೋ ತನಕ ಅಪ್ಸೆಟ್ ಆಗಿದ್ರಿ ಅಂತ. ನಿಮಗೆ ಬೇಕಾಗಿದ್ದು ಅದೇ. ಅದು ಯಾಕೆ ಈ ರೀತಿ ಆಡ್ತಿದ್ದೀರೋ ಏನೋ ಒಂದು ನನಗೆ ಅರ್ಥ ಆಗ್ತಿಲ್ಲ. ಊರಿಗೆ ಹೋದ್ಮೇಲೆ ಇದನ್ನು ನಾನು ಕಂಡು ಹಿಡ್ದೇ ಹಿಡಿತೀನಿ, ಬಿಡಲ್ಲ. ಸರಿ, ಮಲ್ಕೊಳ್ಳಿ, ಗುಡ್ ನೈಟ್.
ಅಪ್ಪ ಸದ್ಯ ಬಚಾವಾದೆ. ರಚನಾ ನೆನಪಲ್ಲಿ ಆರಾಮಾಗಿ ಮಲ್ಕೋಬೋದು.
ಲೋಕೇಶ್ ಮುಂದೆ ಏನಾದರೂ ಬದಲಾಗ್ತಾನ ಅಥವಾ ಸೌಭಾಗ್ಯಂಗೆ ಲೋಕೇಶ್ ರಚನಾ ವಿಷಯ ಗೊತ್ತಾಗುತ್ತಾ? ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.